ನಿನ್ನೆ ರಾತ್ರಿ ಮಂಗಳೂರು ಸಿಟಿ ವಾಮಂಜೂರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ ಆ ಘಟನೆದು ಸಾರಾಂಶ ಏನಂದರೆ ಸುಮಾರು ಒಂಬತ್ತುವರೆಗೆ ವಲಚೀಲ್ ಹತ್ತಿರ ಒಬ್ಬ ಮುಸ್ತಫಾ ಅವ್ರ ಮನೆಯಲ್ಲಿ ಒಬ್ಬ ಸುಲೇಮಾನ್ ಅವರು ತಮ್ಮ ಇಬ್ಬರು ಅನ್ನ ಮಕ್ಕಳ ಜೊತೆಗೆ ಅಲ್ಲಿ ಒಂದು ಇಶ್ಯೂ ಸಂಬಂಧಪಟ್ಟ ಮಾತಾಡಲಿಕ್ಕೆ ಹೋಗಿದ್ದರು ಆವಾಗ ಸುಲೇಮಾನ್ ಮೇಲೆ ಅಕ್ಯೂಸ್ ಮುಸ್ತಫಾ ಅವರು ಮಣ್ಣಾಂತಿಕ ಹಲ್ಲೆ ಮಾಡಿದರು ಚಾಕುವಿಂದ ಅವ್ರದ್ದು ಲೆಫ್ಟ್ ಸೈಡ್ ನೆಕ್ ಮೇಲೆ ಒಂದು ಹಲ್ಲೆ ಮಾಡಿದರು ಸೇಮ್ ಟೈಮ್ ಅವರಿಬ್ಬರು ಮಕ್ಕಳು ರಿಯಾಬ್ ಮತ್ತು ಸಿಯಾಬ್ ಮೇಲೆ ಕೂಡ ಅವರು ಮರಣಾಂತಿಕ ಹಲ್ಲೆ ಮಾಡಿದರು ಒಬ್ಬರದು ಫೋರ್ ಆಮ್ ಮೇಲೆ ಏನೋ ಗಾಯ ಆಗಿದೆ ಇನ್ನೊಬ್ಬರದ್ದು ಚೆಸ್ಟ್ ಮೇಲೆ ಒಂದು ನನ್ನ ಚೂರಿಯಿಂದ ಒಂದು ಗಾಯನ ಆಗಿದೆ ಇಮಿಡಲಿ ಸ್ಥಳೀಯ ಜನರು ಸುಲೇಮಾನ್ಗೆ ಪಕ್ಕದ್ದು ಇರೋದು ಜನಪ್ರಿಯ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ ಹಾಸ್ಪಿಟಲಲ್ಲಿ ಅವ್ರಿಗೆ ಬ್ರಾಡ್ ಡೆಡ್ ಡಿಕ್ಲೇರ್ ಮಾಡಿದ್ದಾರೆ ಆಮೇಲೆ ಇಬ್ಬರು ಮಕ್ಕಳಿಗೆ ಅಲ್ಲಿಯನ್ನು ಟ್ರೀಟ್ಮೆಂಟ್ ಕೊಟ್ಟಿದ್ದರು ಈ ಘಟನೆದು ಹಿಂದೆ ಏನೇ ಇದೆ ಸುಮಾರು ಎಂಟು ತಿಂಗಳು ಹಿಂದೆ ಸುಲೇಮಾನ್ ಇವರು ಅನ್ನ ಮ್ಯಾರೇಜ್ ಬ್ರೋಕರ್ ಆಗಿ ಕೆಲಸ ಮಾಡ್ತಾಯಿದ್ರು ಸೊ ಅಕ್ಯೂಸ್ಡ್ ಮುಸ್ತಫಾದು ಅನ್ನ ಒಂದು ಅದೇ ಸಮುದಾಯದ ಒಂದು ಹುಡುಗಿ ಜೊತೆಗೆ ಅನ್ನ ಮದುವೆಯನ್ನು ಅವರು ಮಾಡಿಸಿದರು ಮದುವೆ ಆದ ನಂತರ ಇಬ್ಬರು ಗಂಡ ಹೆಂಡ್ತಿ ಮಧ್ಯದಲ್ಲಿ ಏನೋ ಡಿಸ್ಪ್ಯೂಟ್ ಸ್ಟಾರ್ ಆಯಿತು ಎರಡು ತಿಂಗಳ ನಂತರ ಹೆಣ್ಮಕ್ಳು ತಮ್ಮ ತವರು ಮನೆಗೆ ಹೋಗಿದ್ದಾರೆ ನಂತರ ಮುಸ್ತಫಾ ಸುಲೇಮಾನ್ ಡಿಸೀಸ್ ಮೇಲೆ ಏನೋ ಬ್ಲೇಮ್ ಮಾಡಿದರು ದಟ್ ಅವ್ರ ಹುಡುಗಿದು ಕ್ಯಾರೆಕ್ಟರ್ ಬಗ್ಗೆ ಮತ್ತು ಬೇರೆಯನ್ನ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಮತ್ತು ಅವರಿಗೆ ಡಾರ್ಕಲ್ಲಿ ಇಟ್ಕೊಂಡು ಮದುವೆ ಮಾಡಿದ್ದಾರೆ ಸೊ ಅದರಿಂದ ಇದು ಎಲ್ಲ ನಾ ಗಲಾಟೆ ನಡೀತಾ ಇತ್ತು ಇದಕ್ಕಿಂತ ಮುಂಚೆ ಕೂಡ ಸುಲೇಮಾನ್ ಮತ್ತು ಮುಸ್ತಫಾ ಮಧ್ಯದಲ್ಲಿ ವಾಗ ವಿವಾದ ಆಗಿತ್ತು ನಿನ್ನೆ ರಾತ್ರಿ ಅದೇ ರೀತಿ ಮುಸ್ತಫಾ ಸುಲೆಮಾನ್ಗೆ ಫೋನ್ ಮಾಡಿ ಬೈದಿದ್ದರು ಆವಾಗ ಸುಲೇಮಾನ್ ತಮ್ಮ ಮಕ್ಕಳ ಜೊತೆಗೆ ಅಲ್ಲಿ ಈ ವಿಷಯ ಸಂಬಂಧಪಟ್ಟ ಮಾತಾಡಲಿಕ್ಕೆ ವಲಸಿಲ್ ನ ಮುಸ್ತಫಾ ಮನೆಗೆ ಹೋಗಿ ಹೋಗುವಾಗ ಮತ್ತೆ ಅಲ್ಲಿ ಸ್ವಲ್ಪ ಗಲಾಟೆ ಆಯಿತು ಮನೆ ಒಳಗಡೆ ಮುಸ್ತಫಾ ಮತ್ತು ಸುಲೆಮಾನ್ ಮಧ್ಯದಲ್ಲಿ ಏನೋ ಮಾತುಕತೆ ಆಯಿತು ನಂತರ ಸುಲೆಮಾನ್ ಮನೆಯಿಂದ ಆಚೆ ಬರುವಾಗ ಆರೋಪಿ ಮುಸ್ತಫಾ ಕಿಚನ್ನಿಂದ ಒಂದು ಛಾ ಛೂರಿಯನ್ನು ತಗೊಂಡು ಏಕಾಏಕಿ ಅವ್ರ ಮೇಲೆ ಅನ್ನೋ ಮಣ್ಣಂತಿಗೆ ಹಲ್ಲೆ ಮಾಡಿದರು ನಂತರ ಅವ್ರ ಮಕ್ಕಳು ಕೂಡ ಸಾಯಿಸ್ಲಿಕ್ಕೆ ಉದ್ದೇಶದಿಂದ ಅವರ ಮೇಲೆ ಕೂಡ ಹಲ್ಲೆ ಮಾಡಿದ್ದಾನೆ ಆದರೆ ಇದರಲ್ಲಿ ಸುಲೇಮಾನ್ ಅವ್ರದ್ದು ನನ್ನ ಹಾಸ್ಪಿಟಲಲ್ಲಿ ಡೆತ್ ಡಿಕ್ಲೇರ್ ಆಯಿತು ಮತ್ತು ಇಬ್ಬರು ನನ್ನ ಮಕ್ಕಳು ಅವರ ಮೇಲೆ ನನ್ನ ಮೈನರ್ ಇಂಜುರಿ ಏನಾಗಿದೆ ಸೊ ಈ ಸಂದರ್ಭದಲ್ಲಿ ವಾಮಂಜರ್ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಭಾರತೀಯ ನ್ಯಾಯ ಸಂಹಿತೆ ಅದು ನೋಲೆ ಮತ್ತು ಕೋಲೆ ಅದು ಸಂಬಂಧಪಟ್ಟ ಸೆಕ್ಷನ್ ಹಾಕಿ ಒಂದು ಕೇಸ್ ದಾಖಲು ಮಾಡಿದ್ದೀವಿ ಮತ್ತು ಮತ್ತೆ ರಾತ್ರಿ ಆರೋಪಿಯು ನನ್ನ ಮುಸ್ತಫಾಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈಗ ಕಾನೂನು ಪ್ರಕಾರ ಮುಂದಿನ ತನಿಖೆ ಈಗ ನಡೀತಾ ಇದೆ ಪರಾರ ಅವ್ರಿಗೆ ನಾವು ಒಂದು ಒಂದು ಉಲಾಲನ್ನು ಒಂದು ಲಿಮಿಟ್ ಇಲ್ಲಿ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಇದು ಈಗ ತನಿಖೆ ಸಮಯದಲ್ಲಿ ಗೊತ್ತಾಗತ್ತೆ ಬಟ್ ಸದ್ಯಕ್ಕೆ ನಮ್ಮ ಮಾಹಿತಿ ಪ್ರಕಾರ ಯಾವುದು ಕೇಸ್ ಇಲ್ಲ ಸದ್ಯಕ್ಕೆ ಇರ್ಬೋದು ಬಟ್ ಈಗ ಅದು ಎಲ್ಲ ಈಗ ನಾವು ನಮ್ಮ ಪೊಲೀಸ್ ಐ ಟಿ ತಂತ್ರಾಂಶ ನೋಡಿ ಇದು ತಿಳ್ಕೊಳ್ತೀವಿ ಅವರು ಅನ್ನ ಡಿಸ್ಟೆಂಟ್ ರಿಲೇಟಿವ್ಸ್ ಧನ್ಯವಾದಗಳು